Hi friends, welcome back to my channel. Yes, after long time, ತುಂಬ ದಿವಸಗಳ ನಂತರ ನಾನು ನಿಮ್ಮ ಜೊತೆ ಮಾತಾಡ್ತಾ ಇರುವಂಥದ್ದು. ನಮ್ಮ ಊರಿನಲ್ಲಿ ನಡೀತಾ ಇದ್ದಂಥ ಸಂಧ್ಯಾ ಭಜನೆ 18 ಡೇಸ್ ಇತ್ತು. ಆನಂತರ ನೆಕ್ಸ್ಟ್ 2 ಡೇಸ್ ಧರ್ಮ ನಡಾವಳಿ, ಅಂದರೆ ಫಸ್ಟ್ ಡೇ ಪುನರ್ ಪ್ರತಿಷ್ಠಾ ಕಲಶಾಭಿಷೇಕ ಆಗಿರ್ಬೋದು, ಹಾಗೆ ನೆಕ್ಸ್ಟ್ ಡೇ ನೇಮೋತ್ಸವ, ಇವೆಲ್ಲ ಇದ್ದುದರಿಂದ ತುಂಬ ಬ್ಯುಸಿ ಆಗಿದ್ವಿ. ಯಾವುದೇ ರೀತಿಯಾದಂಥ ವೀಡಿಯೋಸನ್ನು ಮಾಡಿ ನಿಮ್ಮ ಜೊತೆ ಅಪ್ಲೋಡ್ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಆ ದಿವಸಗಳ ಕೆಲವೊಂದು ಸಣ್ಣ ಸಣ್ಣ ವೀಡಿಯೋಸನ್ನು ನಾನು ತೆಗೆದಿದ್ದೇನೆ. ಅದು ಹೊರಕಾಣಿಕೆದಾಗಿರ್ಬೋದು, ಹಾಗೆ ನೇಮೋತ್ಸವದಾಗಿರ್ಬೋದು, ಇದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬಟ್ ಇವತ್ತು ಕೇವಲ ಹೊರಕಾಣಿಕೆ ದಿವಸ ಯಾವ ರೀತಿಯೆಲ್ಲ ಹೊರಕಾಣಿಕೆ ಬಂತು ಅನ್ನೋದನ್ನರ ಸಣ್ಣ ಸಣ್ಣ ವಿಡಿಯೋ ಕ್ಲಿಪ್ಪಿಂಗ್ಸ್ ಇದೆ, ಅದನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಎಂಡ್ವರೆಗೆ ನೋಡಿ. ಹೊರಕಾಣಿಕೆ ಬಂದು ನಮ್ಮ ಊರಿನ ಅಯ್ಯಪ್ಪ ಮಂದಿರದಿಂದ ಹೊರಡಲಿಕ್ಕಿತ್ತು. ಹಾಗಾಗಿ ನಾವು ಸ್ವಲ್ಪ ಬೇಗನೆ ಹೋಗಿದ್ವಿ. ಹೋಗಿ ಇವಾಗ ನೋಡಿ, ನಮಗಿಂತ ಮುಂಚೆನೇ ತುಂಬ ಮಂದಿ ಮಹಿಳೆಯರು ಬಂದಿದ್ದರು. ಎಲ್ಲರೂ ಕಲಶವನ್ನೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಹೊರಕಾಣಿಕೆಗೆ ನಾವು ಹೋಗುವಾಗನೇ ಒಂದು ತೆಂಗಿನಕಾಯಿ ತಗೊಂಡು ಹೋಗ್ಲಿಕ್ಕಿತ್ತು. ಆನಂತರ ಕಲಶ ಎಲ್ಲ ಆಲ್ರೆಡಿ ಅಲ್ಲಿ ತಂದಿಟ್ಟಿದ್ದರು. ಅದನ್ನೆಲ್ಲ ಚೆನ್ನಾಗಿ ತೊಳೆದು ಅದನ್ನು ಕ್ಲೀನಾಗಿ ಇವಾಗ ಅದರಲ್ಲಿ ತೆಂಗಿನಕಾಯಿ ಎಲ್ಲ ಇಟ್ಟು ಕಲಶ ಎಲ್ಲ ರೆಡಿ ಮಾಡಿದ್ವಿ. ಇನ್ನೇನು ಸ್ವಲ್ಪ ಹೊತ್ತಲ್ಲೇ ಹೊರಕಾಣಿಕೆ ಹೊರಡುತ್ತೆ. ಅದಕ್ಕಿಂತ ಮೊದಲು ಇಲ್ಲಿ ಚೆಂಡೆಯವರು, ಹಾಗೆ ನಮ್ಮ ಮಕ್ಕಳ ಕುಣಿತ ಭಜನೆ, ಹಾಗೆ ಇನ್ನೊಂದು ಮಹಿಳೆಯರ ಟೀಮ್ ಬಂದಿತ್ತು, ಕುಣಿತ ಭಜನೆಯ ಟೀಮ್. ಇವರದೆಲ್ಲ ಒಂದೊಂದು ಪ್ರದರ್ಶನ ಇಲ್ಲಿ ಮಾಡಲಿಕ್ಕಿತ್ತು. ಇವಾಗ ನಮ್ಮ ಮಕ್ಕಳ ಕುಣಿತ ಭಜನೆ. ಈ ಕುಣಿತ ಭಜನೆಗೆ ಹಾಡು ಹಾಕಿದರೆ ಕಾಪಿರೈಟ್ ಬಂದುಬಿಡುತ್ತೆ, ಹಾಗಾಗಿ ಹಾಡು ಹಾಕಲಿಲ್ಲ. ಬರೀ ಅವರ ಕುಣಿತವನ್ನು ನಾನು ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ತೀನಿ. ಮಕ್ಕಳಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇದು ಇವ್ರದ್ದು ಮೊದಲ ಪ್ರಯತ್ನ ಅಂತಲೇ ಹೇಳ್ಬೋದು. ಹೊರಕಾಣಿಕೆಗೆ ಈ ರೀತಿಯಾದಂತಹ ಕುಣಿತ ಭಜನೆಯನ್ನು ಮಾಡಿದ್ದಿಲ್ಲ ಇವರು. ಇದು ಇವರ ಮೊದಲ ಪ್ರಯತ್ನ. ಫಸ್ಟ್ ಟೈಮ್ ಅದೇ ಮಾಡದಲ್ಲಿ ಮಾಡಿರುವಂಥದ್ದು. ಮೊನ್ನೆ ಆ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೆ, ಅದರಲ್ಲೂ ತುಂಬ ಚೆನ್ನಾಗಿ ಮಾಡಿದರು. ಹಾಗೆ ಇವತ್ತು ಕೂಡ ತುಂಬ ಚೆನ್ನಾಗಿ ಮಕ್ಕಳು ಪ್ರಯತ್ನ ಪಟ್ಟಿದ್ದಾರೆ. ಹಾಗೆ ಪ್ರಯತ್ನಕ್ಕೆ ಫಲನೇ ಸಿಕ್ಕಿದೆ ಅಂತ ಹೇಳ್ಬೋದು. ಎಲ್ಲರ ಮೆಚ್ಚುಗೆ ಕೂಡ ಸಿಕ್ಕಿದೆ ಮಕ್ಕಳಿಗೆ.
ಆ ಸೇಗುಳಿಯಿಂದ ನಮ್ಮ ಪಟ್ಟೋರಿ ಗ್ರಾಮದವರೆಗೆ ಈ ರೀತಿ ಹೊರಕಾಣಿಕೆಯಲ್ಲಿ ಮಕ್ಕಳು ಕುಣಿತ ಭಜನೆ ಮಾಡ್ತಾ, ಹಾಗೆ ನಾವೆಲ್ಲ ಹೆಂಗಸರು ಮಹಿಳೆಯರು ಕಲಶವನ್ನು ಇಟ್ಕೊಂಡು, ಹಾಗೆ ಇನ್ನೊಂದು ಮಹಿಳೆಯರ ಕುಣಿತ ಭಜನೆ ಟೀಮ್ ಇತ್ತು, ಹಾಗೆ ಅವರು ಕುಣಿತ ಭಜನೆ ಮಾಡಿಕೊಂಡು, ಹಾಗೆ ಹೊರಕಾಣಿಕೆಗೆ ಬಂದಂಥ ಎಲ್ಲ ಸಾಮಗ್ರಿಗಳನ್ನೆಲ್ಲ ಗಾಡಿಯಲ್ಲಿ ಹಾಕಿಕೊಂಡು ಈಗ ಸೀದಾ ನಾವು ನಮ್ಮ ಪಟ್ಟೋರಿ ಗ್ರಾಮದಲ್ಲಿರುವಂಥ ಮಾಡ ಕ್ಷೇತ್ರಕ್ಕೆ ನಾವು ಹೋಗ್ತಾ ಇದ್ದೇವೆ. ಉಳ್ಳಾಲ್ತಿ ಅಮ್ಮನವರ ಸಾನ್ನಿಧ್ಯದ ಕಡೆಗೆ ಹೋಗ್ತಾ ಇದ್ದೀವಿ. ತುಂಬಾ ಖುಷಿ ಆಯಿತು. 480-90 ವರ್ಷಗಳ ಹಿಂದೆ ನಡೆದಂಥ ಒಂದು ಉಳ್ಳಾಲ್ತಿ ಅಮ್ಮನವರ ಉತ್ಸವ ಇದೀಗ ಅಷ್ಟು ವರ್ಷಗಳ ನಂತರ ನಡೀತಾ ಉಂಟು. ಅದರಲ್ಲಿ ನಾವೆಲ್ಲರೂ ಭಾಗಿಯಾಗಿದ್ದೇವೆ ಅಂತ ಹೇಳಲಿಕ್ಕೆ ತುಂಬ ಖುಷಿಯಾಗ್ತಾ ಉಂಟು. ಅದು ಯಾವ ಜನ್ಮದ ಪುಣ್ಯನೋ ಏನಂತ ಗೊತ್ತಿಲ್ಲ, ನಮಗೆ ಇವಾಗ ಈ ಒಂದು ಪುಣ್ಯ ಕೆಲಸದಲ್ಲಿ ಭಾಗಿಯಾಗುವಂಥ ಒಂದು ಅವಕಾಶ ಸಿಕ್ಕಿದೆ. ನಮಗಂತೂ ತುಂಬಾ ಖುಷಿಯಾಗಿದೆ. ನಾವೆಲ್ಲರೂ ಒಂದು 3 ಡೇಸ್ ಲೀವ್ ಹಾಕಿ ಈ ಒಂದು ಪುಣ್ಯ ಕಾರ್ಯದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೇವೆ, ನಾವೆಲ್ಲರೂ ಪಾಲ್ಗೊಂಡಿದ್ದೇವೆ.
ಎಸ್, ಹಾಗೆ ಇವತ್ತಿನ ಈ ಹೊರಕಾಣಿಕೆಯ ಸಣ್ಣ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಇನ್ನೂ ನಮ್ಮ ಧರ್ಮ ನಡಾವಳಿಯ ವಿಡಿಯೋಸನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ. Thank you.